ಎಲ್ರಿಗೂ ನಮಸ್ಕಾರಗಳು. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಎಲ್ಲ ನಿಷ್ಠಾವಂತ ಪ್ರಮುಖ ಮುಖಂಡರೇ, ಕಾರ್ಯಕರ್ತರೇ, ತಮಗೆಲ್ಲ ತಿಳಿದಿರೋ ಹಾಗೆ ಸಿಹಿ ಸುದ್ದಿ, ರಾಜ್ಯ ಯುವ ಘಟಕದ ಅಧ್ಯಕ್ಷರು, ಮುಂದಿನ ನಮ್ಮೆಲ್ಲರ ನಂಬಿಕೆ ನಾಯಕರು ಆಗಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿಯವರು ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರಕ್ಕೆ ಇದೇ ತಿಂಗಳು ಏಳನೇ ತಾರೀಕು ಜಾಲೀರ್ ಕ್ರಾಸ್ ಅಲ್ಲಿ ಬರ್ತಾರೆ. ಅಲ್ಲಿಂದ ನಾವು ಸ್ವಾಗತ ಮಾಡ್ಕೊತೀವಿ. ಈಗಾಗಲೇ ಎಲ್ಲ ವಾರ್ಡಲ್ಲಿ ಪೂರ್ವ ಸಭೆ ಮಾಡಿದ್ವಿ. ಯಜ್ಞಳ್ಳಿ, ರಾಜಗೋಪಾಲ್ ನಗರ, ಪೀಣ್ಯ ಕೈಗಾರಿಕಾ ಪ್ರದೇಶ, ನೆರಗದಹಳ್ಳಿ, ಚೊಕ್ಕಸಂದ್ರ, ದಾಸರಹಳ್ಳಿ, ಬಾಗಲಕೋಟೆ, ಚಿಕ್ಕಬಾಣವರ ಎಲ್ಲ ಪ್ರಮುಖ ಮುಖಂಡರ ಸಭೆ ಮಾಡಿ, ಪೂರ್ವ ಸಭೆಗಳು ಮಾಡಿ. ನಮ್ಮ ಉದ್ದೇಶ ಇಷ್ಟೇ, ಎಲ್ಲ ನಮ್ಮ ಎಲ್ಲ ನಿಷ್ಠಾವಂತ ಕಾರ್ಯಕರ್ತರು ಜನತಾದಳ ಈ ದಾಸರಹಳ್ಳಿ ಇಡೀ ಬೆಂಗಳೂರು ಗೊತ್ತಾಗಬೇಕು, ಜೆ ಡಿ ಎಸ್ ಕಾರ್ಯಕರ್ತರು ಇದ್ದಾರೆ, ಯಾರ್ಯಾರ ಪಕ್ಷ ಬಿಟ್ಟೋದ್ರು ಇದ್ದಾರೆ ಅನ್ನೋದಕ್ಕೆ ಏನು ತಮಗೆಲ್ಲ ಗೊತ್ತಿರೋ ವಿಷಯ. ಅಸೆಂಬ್ಲಿಯಲ್ಲಿ ಮೊನ್ನೆ ಮುಖ್ಯಮಂತ್ರಿಗಳು ಮಾತಾಡ್ತಾರೆ ಕೇವಲವಾಗಿ ನಮ್ಮ ಪಕ್ಷದಲ್ಲೇ ಬೆಳೆದು ನಮ್ಮ ಪಕ್ಷದಲ್ಲೇ ಹುಟ್ಟಿ ಕೇವಲ ಮಾತಾಡ್ತಾರೆ. ಇನ್ನು ಪಕ್ಕದಲ್ಲಿ ಕೇಳ್ತಾರೆ, ಎಷ್ಟು ಬರ್ಬೋದು ಈ ಸರಿ? ಕಳೆದ ಬಾರಿ ಹದಿನೆಂಟು ಬಂದಿತ್ತು, ನಾನೇರೋ ಐವತ್ತೆಂಟು ಬಂದಿತ್ತು, ಕಳೆದ ಬಾರಿ ಹದಿನೆಂಟು, ಈ ಸಾರಿ ಎರಡು ಮೂರು ವ್ಯಂಗ್ಯವಾಗಿ ಮಾತಾಡ್ತಾರೆ. ಅದಕ್ಕೆಲ್ಲ ನಮ್ಮ ಕ್ಷೇತ್ರದ ಜನ ಮುಂದಿನ ದಿನಗಳಿಗೆ ಉತ್ತರ ಕೊಡ್ತಾರೆ. ಈ ಜೆ ಡಿ ಎಸ್ ಪಕ್ಷ ಎಲ್ಲಿದೆ ಅಂತ ಹೇಳ್ತಾರಲ್ಲ, ಈ ದಾಸರಹಳ್ಳಿ ಇದೆ ಅನ್ನೋದಕ್ಕೆ ನಾವು ಕೆಲವರು ಮಾತಾಡ್ತಾರೆ, ಏಳೆಂಟು ಸಾವಿರ ಜನ ಪಾಠದ ಚೌಟ್ರಲ್ಲಿ ಹೆಂಗೆ ಸೇರ್ತಾರೆ? ನಿಜ, ಏಳೆಂಟು ಸಾವಿರ ಜನ ಜಾತ್ರೆ ಆಗಬೇಕು, ಹಬ್ಬದ ವಾತಾವರಣ ನಿರ್ಮಾಣ ಮಾಡಬೇಕು. ಅದಕ್ಕೆಲ್ಲ ನಮ್ಮ ಜೆ ಡಿ ಎಸ್ ಪ್ರಮುಖ ಎಲ್ಲ ಮುಖಂಡರು ಎಲ್ಲ ಒಂದು ಎಲ್ಲರೂ ಹೆಚ್ಚಿನ ಒಂದು ಶಕ್ತಿ ತುಂಬುವಂಥ ಕೆಲಸ ಮಾಡ್ತಾರೆ. ನಮ್ಮ ಕಾರ್ಯ ಕಾರ್ಯಕರ್ತರು ನಿಖಿಲ್ ಕುಮಾರಸ್ವಾಮಿಯವರು ಜೊತೆ ಜನರೊಂದಿಗೆ ಜನತಾದಳ, ನಿಮ್ಮೊಂದಿಗೆ ಇರ್ತೀವಿ ನಾವು ಅಂತ ಒಂದು ಪಕ್ಷ ಪಕ್ಷ ಕಟ್ಟಲಿಕ್ಕೆ ಕಾರ್ಯಕರ್ತರಿಗೆ ಒಂದು ಬೆಂತಟ್ಟಿ ಕಾರ್ಯಕರ್ತರನ್ನ ಹುರಿದುಂಬಿಸ್ಲಿಕ್ಕೆ ಇವತ್ತು ನಮ್ಮ ದಾಸರಹಳ್ಳಿಗೆ ಬರ್ತಾ ಇರೋದು. ನಮ್ಮ ಕಾರ್ಯಕ್ಕೆ ಹುರಿದುಂಬಿಸ್ಲಿಕ್ಕೆ, ಯುವಕರನ್ನ ಬೆಂತಟ್ಟಿ ಹುರಿದುಂಬಿಸ್ಲಿಕ್ಕೆ ಇವತ್ತು ನಮ್ಮ ದಾಸರಹಳ್ಳಿಗೆ ಬರ್ತಾಯಿರೋದು. ಅದಕ್ಕೋಸ್ಕರ ಎಲ್ಲ ನಮ್ಮ ಆತ್ಮೀಯ ಎಲ್ಲ ದಾಸರಹಳ್ಳಿ ಸಾರ್ವಜನಿಕ ಬಂಧುಗಳಲ್ಲಿ ಮತ್ತು ಎಲ್ಲ ನಮ್ಮ ಪ್ರಾಮಾಣಿಕ ಎಲ್ಲ ಜೆ ಡಿ ಎಸ್ ಪ್ರಮುಖ ಮುಖಂಡರಲ್ಲಿ ನಾನು ಮನವಿ ಮಾಡ್ಕೊತೀನಿ. ಹೆಚ್ಚಿನ ರೀತಿಯಲ್ಲಿ ಸುಮಾರು ಏಳೆಂಟು ಸಾವಿರ ಜನ ಒಂದು ಹೆಬ್ಬಾಗಿಲೇನು ಜಾಲಿ ಕ್ರಾಸಿಂದ ಈ ಪಾಟಿದಾರ ಚೌಟ್ರಿ ಅಲ್ಲಿ ತನಕ ಪಾದಯಾತ್ರೆ ಮೂಲಕ ಪಾದಯಾತ್ರೆ ಮೂಲಕ ಬರಬೇಕು. ಈ ಕ್ಷೇತ್ರದ ಜನ ಇಡೀ ಕ್ಷೇತ್ರಕ್ಕೆ ಎರಡು ರಾಷ್ಟ್ರೀಯ ಪಕ್ಷಗಳಿಗೆ ಗೊತ್ತಾಗಬೇಕು, ಅದು ಕಾಂಗ್ರೆಸ್ನವ್ರಿಗೆ ಗೊತ್ತಾಗಬೇಕು ಈ ದಾಸರಹಳ್ಳಿ ಜೆ ಡಿ ಎಸ್ ಇದೆ ಅಂದ್ಬಿಟ್ಟು. ಆ ಉದ್ದೇಶದಿಂದ ಇವತ್ತು ನಮ್ಮ ಕಾರ್ಯಕರ್ತರೆಲ್ಲ ಖುಷಿಯಾಗಿದ್ದಾರೆ. ನಿಖಿಲ್ ಕುಮಾರಸ್ವಾಮಿ ಯುವ ಘಟಕದ ಅಧ್ಯಕ್ಷರು ಬರ್ತಾ ಇದ್ದಾರೆ ಅಂದರೆ ಖುಷಿ.
ಸಿನಿಮಾ ನಟರು ಬೇರೆ ಅವರು. ಆದ್ದರಿಂದ ಈಗಾಗಲೇ ಎಲ್ಲ ತಾಲೂಕುಗಳಲ್ಲಿ, ಜಿಲ್ಲಾ ಮಟ್ಟದಲ್ಲಿ ನೀವೆಲ್ಲ ನೋಡಿರ್ಬೋದು ಎಷ್ಟು ಅಭೂತವಾದ ಸ್ವಾಗತ ಕೊಡ್ತಾ ಇದ್ದಾರೆ ಅಂತ. ಆ ಉದ್ದೇಶಕ್ಕೆ ನಮ್ಮ ಯುವಕರು ಕೂಡ ನಿಖಿಲ್ ಕುಮಾರಸ್ವಾಮಿ ಅಣ್ಣ ಯಾವಾಗ ಬರ್ತಾರೆ ಯಾವಾಗ ಬರ್ತಾರೆ ಅದು ಆ ಕಾತರದಿಂದ ಇದ್ದಾರೆ. ಅದು ಏಳನೇ ತಾರೀಕು ಬಂದಿದೆ. ಆ ಒಂದು ಉದ್ದೇಶದಿಂದ ಇವತ್ತು ಇಡೀ ರಾಜ್ಯಾದ್ಯಂತ ನಿಖಿಲ್ ಕುಮಾರಸ್ವಾಮಿ ಪಕ್ಷ ಕಟ್ಟಲಿಕ್ಕೆ, ಹಗಲಿರುಳು ಏನು ದೇವೇಗೌಡರ ಕುಟುಂಬದ ಹೆಸರನ್ನು ಉಳಿಸಲಿಕ್ಕೆ ಜೆ ಡಿ ಎಸ್ ಪಕ್ಷ ಸಾವಿರಾರು ಲಕ್ಷಾಂತರ ಜನ ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರು ಮುಖಂಡರಿದ್ದಾರೆ. ಅವ್ರಿಗೆ ಒಳ್ಳೆ ಅವರ ಒಂದು ಅಸ್ತಿತ್ವಕ್ಕೋಸ್ಕರ ಇವತ್ತು ನಿಖಿಲ್ ಕುಮಾರಸ್ವಾಮಿ ರಾಜ್ಯಾದ್ಯಂತ ಪ್ರವಾಸ ಮಾಡ್ತಾರೆ. ನಮ್ಮ ದಾಸರಳ್ಳಿಗೆ ಬರ್ತಾರೆ. ದಾಸರಳ್ಳಿ ಇರ್ತಕ್ಕಂಥ ಎಲ್ಲ ಪ್ರಮುಖ ಮುಖಂಡರಿಗೆ ಬೆಂತಟ್ಟುವಂಥ ಕೆಲಸ ಮಾಡಿ ಪಕ್ಷ ಸಂಘಟನೆ ಮಾಡಲಿಕ್ಕೆ ಶಕ್ತಿ ತುಂಬುವಂಥ ಕೆಲಸ ಮಾಡ್ತಾರೆ. ಆ ಒಂದು ಉದ್ದೇಶಕ್ಕೋಸ್ಕರ ಇವತ್ತು ಜನರೊಂದಿಗೆ ಜನತಾದಳ ಜನತಾದಳ ಮೆಂಬರ್ಶಿಪ್ ಅಭಿಯಾನ ಹೆಚ್ಚಿನ ರೀತಿಯಲ್ಲಿ ದಾಸರಳ್ಳಿ ಕ್ಷೇತ್ರ ಮೆಂಬರ್ಶಿಪ್ ಅಭಿಯಾನ ಮಾಡಲಿಕ್ಕೆ ಚಾಲನೆ ಕೊಡಲಿಕ್ಕೆ ನಿಖಿಲ್ ಕುಮಾರಸ್ವಾಮಿ ಬರ್ತಾರೆ. ಅದರಿಂದ ನಾನು ಮತ್ತೊಮ್ಮೆ ದಾಸರಳ್ಳಿ ಕ್ಷೇತ್ರದ ಎಲ್ಲ ಜೆ ಡಿ ಎಸ್ ಮುಖಂಡರಲ್ಲಿ ಮತ್ತು ಸಾರ್ವಜನಿಕರ ಬಂಧುಗಳಲ್ಲಿ ಮನವಿ ಮಾಡ್ಕೊತೀನಿ, ನೀವೆಲ್ಲ ತಪ್ಪದೆ ಒಂದು ಮೂರುವರೆ ಮೂರು ಗಂಟೆಗೆ ಬರಬೇಕು. ಆ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಎಲ್ಲ ಕಲಾ ತಂಡ ಬೇರೆ ಇರ್ತವೆ, ಆ ಭಾಗಿಯಾಗಬೇಕು, ಆ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅಂತ ಎಲ್ಲ ಜೆ ಡಿ ಎಸ್ ಪ್ರಮುಖ ಮುಖಂಡರಲ್ಲಿ, ಕಾರ್ಯಕರ್ತರಲ್ಲಿ, ಸಾರ್ವಜನಿಕ ಬಂಧುಗಳಲ್ಲಿ ಬಂಧು ಬಂಧುಗಳಲ್ಲಿ ನಾನು ಮನವಿ ಮಾಡಿ ಮನವಿ ಮಾಡಿ ಕೇಳ್ಕೊತೀನಿ. ಜೈ ಹಿಂದ್, ಜೈ ಜೆ ಡಿ ಎಸ್.